PRIYA TV NEWSಗೆ ಸ್ವಾಗತ. ನಾನು ನಿಮ್ಮ ರೂಪ. ಬೆಂಗಳೂರು ಉತ್ತರ ತಾಲೂಕು ಯಲಹಂಕ ವಿಧಾನಸಭಾ ಕ್ಷೇತ್ರದ ಮಾದನಾಯಕನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ನೂತನ ನಿರ್ದೇಶಕರ ಆಯ್ಕೆಯಾಗಿ ಶನಿವಾರ ನಡೆದ ಚುನಾವಣೆಯಲ್ಲಿ ಬಿಜೆಪಿ ಬೆಂಬಲಿತ 12 ಜನ ನೂತನ ನಿರ್ದೇಶಕರಾಗಿ ಅವಿರೋಧವಾಗಿ ಸಹಕಾರ ಸಂಘಕ್ಕೆ ಆಯ್ಕೆಯಾಗಿದ್ದರು.
ಮಾದನಾಯಕನಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘ, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಈ ಒಂದು ಸಂಸ್ಥೆಗೆ 12 ಜನ ನಿರ್ದೇಶಕರ ಆಯ್ಕೆ ಇವತ್ತು ನಿಗದಿಯಾಗಿತ್ತು.
ಸಾಲಗಾರರಲ್ಲದೆ ಸಾಮಾನ್ಯ ಕ್ಷೇತ್ರದಿಂದ ಸೌಭಾಗ್ಯ ಅವರು ಆಯ್ಕೆಯಾದರು. ಪರಿಶಿಷ್ಟ ಮೀಸಲು ಸ್ಥಾನದಿಂದ ಶ್ರೀನಿವಾಸ್ ಅವರು ಅವಿರೋಧವಾಗಿ ಆಯ್ಕೆಯಾದರು. ಇನ್ನುಳಿದ ಸಾಲಗಾರರ ಕ್ಷೇತ್ರ ಸಾಮಾನ್ಯ ಸ್ಥಾನಕ್ಕೆ ಎಚ್ ಮೂರ್ತಿ, ಹನುಮಂತರಾಯಪ್ಪ, ಸಾಮಾನ್ಯ ಸ್ಥಾನ
ಅದರಲ್ಲಿ 11 ಜನ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ಸರ್ ಅವರು ಅಧ್ಯಕ್ಷತೆಯಲ್ಲಿ, ಮತ್ತೆ ಸೀನಪ್ಪಣ್ಣ ಅವರು, ಲಕ್ಷ್ಮೀಪುರ ಸೀನಪ್ಪಣ್ಣ ಅವರು, ತಿಮ್ಮರಸಣ್ಣ ಅವರು, ಜಿ ಜೆ ಮೂರ್ತಣ್ಣ ಅವರು, ನಮ್ಮ ಯಲಹಂಕ ಕ್ಷೇತ್ರದ ಮಂಡಲ ಅಧ್ಯಕ್ಷರಾದ ರಾಮಮೂರ್ತಿ ಅಣ್ಣವರು, ಮತ್ತೆ ಒಬ್ರಿಬ್ರಲ್ಲ ಪ್ರತಿ ಒಬ್ರು ನಂಗೆ ಸಹಕಾರ ಕೊಟ್ಟು ಈ ಗೆಲುವನ್ನು ಕೊಟ್ಟಿದ್ದಾರೆ.
ವೆಂಕಟಲಪ್ಪ, ಪರಿಶಿಷ್ಟ ಜಾತಿ ಮೀಸಲು ಸ್ಥಾನ ಕೆ ಕೆಂಪಮ್ಮ, ಮಹಿಳಾ ಮೀಸಲು ಸ್ಥಾನ.
ಇದು ನಾನೊಬ್ಳು ಗೆಲುವಲ್ಲ, ಇಡೀ ನಮ್ಗೆಲ್ಲರಿಗೂ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ.
ತುಂಬಾ ಟಫ್ ಇತ್ತು, ಅದರಲ್ಲೂ ನಿಮ್ಮನ್ನ ಗೆಲ್ಸ್ಕೊಂಡಿದ್ದಾರೆ. ಏನ್ ಹೇಳ್ತೀರಾ ನಿಮ್ಮ?
ಅದೇ ತುಂಬಾ ಸಹಕಾರ ಕೊಟ್ಟಿದ್ದಾರೆ ಎಲ್ಲರೂ. ಹಗಲು ರಾತ್ರಿ ಎಲ್ಲ ಕ್ಯಾನ್ವಾಸ್ ಮಾಡಿ, ಬೆಳಗ್ಗೆ ಕ್ಯಾನ್ವಾಸ್ ಮಾಡಿದ್ರೆ ಸಂಜೆ ಕ್ಯಾನ್ವಾಸ್ ಮಾಡೋರು, ತುಂಬಾ ಶ್ರದ್ಧೆಯಿಂದ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಎಲ್ಲರಿಗೂ ನನ್ನ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ನನ್ನ ಗೆಲುವಲ್ಲ ಇದು, ಎಲ್ಲರ ಗೆಲುವು ಅಂತ ನಾನು ತಿಳ್ಕೊಂಡಿದ್ದೀನಿ.